Bagalkot ಜಿಲ್ಲೆಯ ಇಳಕಲ್ದ ಪೊಲೀಸ್ ಠಾಣೆಯ ಹತ್ತಿರದ ನೂತನವಾಗಿ ನಿರ್ಮಾಣವಾಗುತ್ತಿರುವ ಇಂದಿರಾ ಕ್ಯಾಂಟೀನ್ ಕಟ್ಟಡ ಕಾಮಗಾರಿಯನ್ನ ಶಾಸಕ ವಿಜಯಾನಂದ ಕಾಶಪ್ಪನವರ್ ಬುಧವಾರ ಮಧ್ಯಾಹ್ನ 12 ಗಂಟೆಗೆ ಭೇಟಿ ನೀಡಿ ಕಾಮಗಾರಿಯನ್ನ ಪರಿಶೀಲಿಸಿದರು. ನಂತರ ಮಾತನಾಡಿದ ಶಾಸಕರು, ಕಟ್ಟಡ ಗುಣಮಟ್ಟದಿಂದ ಕೂಡಿರಲಿ ಎಂದು ಗುತ್ತಿಗೆದಾರರಿಗೆ ಹೇಳಿದರು. ಈ ಸಮಯದಲ್ಲಿ ನಗರಸಭೆ ಪೌರಾಯುಕ್ತ ಶ್ರೀನಿವಾಸ್ ಜಾಧವ್, ನಗರಸಭೆ ಸದಸ್ಯರಾದ ಮೌಲೇಶ್ ಬಂಡಿವಡ್ಡರ್, ಸುರೇಶ್ ಜಂಗ್ಲಿ, ಅಮೃತ್ ಬಿಜ್ಜಲ್, ಕಾಂಗ್ರೆಸ್ ಮುಖಂಡರಾದ ವಿಜಯ ಮಹಾಂತೇಶ್ ಗದ್ದನಕೇರಿ, ಶಬೀರ್ ಭಗವಾನ್ ಹಾಗೂ ನಗರಸಭೆ ಸಿಬ್ಬಂದಿ ವರ್ಗದವರು ಇದ್ದರು. ವರದಿಗಾರರು ನಬಿ ಹುಣಸಗಿ, janadhvani news, Ilkal.
ಇಲ್ಲಿ ಹಾಕಿದ ಕೆಳಗಿಂದ ಅಷ್ಟೇ ಸರ್, ಉಳಿದಿದ್ದೆಲ್ಲ ರೆಡಿಮೇಡ್. ಅದು ಮಾಡಿ.
ಎಲ್ಲ ಮಾಡಿ. ಆಗೈತೆ.
ಎಂಟೈರ್ ಕರ್ನಾಟಕ ಸೇಮ್ ಡಿಸೈನ್.
ಇಲ್ಲ, ಇದು ಪೂರಾ ವಾಲ್ ಇದೆ. ಜಾಯಿಂಟ್ ಇಲ್ಲ. ಇಲ್ಲ. ಜಾಯಿಂಟ್ ಅಲ್ಲ ಅದು.
ಜಾಯಿಂಟ್ ಅಲ್ಲ.
ಅದನ್ನ ಪ್ರಿಕಾಸ್ಟ್ ಮನಿ ಕೊಡ್ತೀನಿ.
ಎಲ್ಲ ಕಡೆ ಒಂದೇ ಟೈಪ್ ಅಲ್ಲ ಸರ್ ಅದು?
ಹೌದು, ಆಲ್ ಕರ್ನಾಟಕ. ಎಲ್ಲ ಇವಕ್ಕೆಲ್ಲ ಒಂದೊಂದು ವಾಲ್ ಪ್ರಿಕಾಸ್ಟ್ ನೋಡ್ರಿ.
ಅದ ನೋಡಕತ್ತೀನಿ.
ಸೀದಾ ತೊಗೊಂಬಂದು ಹಿಂಗೆ ಲಾಕ್ ಸಿಸ್ಟಮ್ ಇರ್ತದೆ, ಹಿಂಗೆ ಕುದುರ್ಸೋದು, ಅದಕ್ಕೆ ಪ್ಲಾಸ್ಟರ್ ಮಾಡಿ ಮುಗಿಸ್ಬೋದು. ಯಾವ ಪ್ಲಾಸ್ಟರ್ ಮಾಡೋದು ಬೇಡ.
ಅದು
ಸೀಲ್.
ಪೇಂಟಿಂಗ್ ಅಷ್ಟೇ.